Hello guys, welcome back to Kusuma YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ಸ್ಕಿನ್ನನ್ನು ಹೇಗೆಲ್ಲ ನಾವು ಕಾಪಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಮುಖವನ್ನು ಯಾವುದಾದ್ರೂ ಫೇಸ್ ವಾಶ್ ಹಾಕಿ ವಾಶ್ ಮಾಡಿ, ನಾವು ಒಂದು ಕಾಟನ್ ಟವಲ್ ತಗೊಂಡು ಮುಖವನ್ನು ಒರೆಸಿ ಬಿಡಬೇಕು. ಆಮೇಲೆ ನಾವು ಆಫೀಸ್ಗೆ ಹೋಗುವಾಗ ಏನು ನಾವು ಮೇಕಪ್ ಮಾಡ್ಕೊಳ್ತೀವೋ, ಮೇಕಪ್ ಮಾಡೋ ಮೊದಲು ನಾವು ಒಂದು ಸನ್ಸ್ಕ್ರೀನನ್ನು ಯೂಸ್ ಮಾಡಬೇಕು. ನಮ್ಗೆ ಯಾವುದು ಇಷ್ಟನೋ, ನಾವು ಯಾವುದು ಬ್ರ್ಯಾಂಡನ್ನು ಯೂಸ್ ಮಾಡ್ತೀವೋ ಆ ಸನ್ಸ್ಕ್ರೀನನ್ನು ಯೂಸ್ ಮಾಡಿ ನಾವು ಮೇಕಪ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹಾಳಾಗೋದಿಲ್ಲ. ಮತ್ತು ನಮ್ಮ ಸ್ಕಿನ್ನನ್ನು ಯಾವಾಗಲೂ ಒಂದು ಸನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ, ಮತ್ತು ಮೇಕಪ್ಪಿಂದ ಡೈರೆಕ್ಟ್ ಡ್ಯಾಮೇಜ್ ಆಗೋದಿಲ್ಲ ಸ್ಕಿನ್. ಅದಕ್ಕೋಸ್ಕರ ನಾವು ಸನ್ಸ್ಕ್ರೀನ್ ಹಾಕಿ ನಾವು ಮೇಕಪ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ನಮ್ಮ ಸ್ಕಿನ್ನಿಗೆ ಬರೋದಿಲ್ಲ. ಆಮೇಲೆ ಕಡಿಮೆ ಅಂದರೂ ದಿನಕ್ಕೆ ನಾಲ್ಕು ಸಾರಿ ಆದರೂ ಮುಖವನ್ನು ನಾವು ವಾಶ್ ಮಾಡಬೇಕು. ಫೇಸ್ ವಾಶ್ ಒಂದೆರಡು ಸರಿ ಹಾಕಿ ವಾಶ್ ಮಾಡಿದರೆ ಸಾಕು. ಮತ್ತು ಆಮೇಲೆ ಐಸ್ ಕ್ಯೂಬ್ ತಗೋಬೇಕು. ಐಸ್ ಕ್ಯೂಬ್ ತಗೊಂಡು ನಾವು ಮಸಾಜ್ ಮಾಡಬೇಕು ಮುಖಕ್ಕೆ. ಒಂದು ಈ ಥರ ರೌಂಡ್ನೆಸ್ಸಲ್ಲಿ ನಾವು ಮಸಾಜ್ ಕೊಡಬೇಕು. ಒಂದು ಎರಡು ಸೆಕೆಂಡ್ ಆದರೂ ನಾವು ಐಸ್ ಕ್ಯೂಬನ್ನು ತಗೊಂಡು ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟರೆ ನಮ್ಮ ಸ್ಕಿನ್ನಲ್ಲಿರುವ ಕೊಳೆ ಕೂಡ ಹೋಗ್ತದೆ. ರಫ್ ಸ್ಕಿನ್ ಇದೆಯಲ್ಲ, ಅದು ಕೂಡ ಒಂದು ನೈಸ್ ಸ್ಕಿನ್ ಆಗುತ್ತೆ. ನಾವು ಐಸ್ ಕ್ಯೂಬಿಂದ ಮಸಾಜ್ ಕೊಡುವಾಗ ರಫ್ ಸ್ಕಿನ್ ತೆಳಿಯಾಗುತ್ತೆ, ಮತ್ತು ಸ್ಕಿನ್ನಲ್ಲಿದ್ದ ಕೊಳೆ ಎಲ್ಲ ಹೋಗುತ್ತೆ, ಸ್ಕಿನ್ನಿಗೆ ಎಕ್ಸಸೈಸ್ ಕೂಡ ಸಿಗ್ತದೆ. ಅದಕ್ಕೋಸ್ಕರ ನಾವು ಐಸ್ ಕ್ಯೂಬಿಂದ ನಾವು ಮುಖವನ್ನು ಒಂದು ಎರಡು ಸೆಕೆಂಡ್ ಆದರೂ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟಾದಮೇಲೆ ಯಾವುದು ಕ್ರೀಮನ್ನು ಯೂಸ್ ಮಾಡಬಾರ್ದು, ಹಾಟ್ ವಾಟರ್ ಯೂಸ್ ಮಾಡಬಾರ್ದು, ಮತ್ತು ಏನು ಕೂಡ ನಾವು ಯಾವ ಅಪ್ಲೈ ಮಾಡಬಾರ್ದು, ಹಾಗೇನೆ ಬಿಟ್ಟು ಬಿಡಬೇಕು. ಮತ್ತು ಇನ್ನು ರಾತ್ರಿ ಮಲಗುವಾಗ ನಾವು ಮಾಯಿಶ್ಚರೈಸರ್ ಮುಖ ವಾಶ್ ಮಾಡಿ ಮಾಯಿಶ್ಚರೈಸರನ್ನು ಹಾಕಿ ನಾವು ರಾತ್ರಿ ಇಡೀ ಬಿಡಬೇಕು. ಬಿಟ್ಟು ನಾವು ಮಲಗಬೇಕು. ಇದು ಒಂದು ದಿನದ ರೋಟೀನ್ ಆಯಿತು, ಬೆಳಗಿಂದ ಸಾಯಂಕಾಲದವರೆಗೂ ರೋಟೀನ್ ಆಯಿತು. ಆಮೇಲೆ ನಾವು ಐಸ್ ಕ್ಯೂಬ್ ಯಾಕನ್ನು ಯೂ ಯಾಕಾಗಿ ಯೂಸ್ ಮಾಡಬೇಕಂತ ಹೇಳಿದರೆ, ಐಸ್ ಕ್ಯೂಬು ನಮ್ಮ ಸ್ಕಿನ್ಗೆ ಎಕ್ಸಸೈಸ್ ಸಿಗುತ್ತೆ, ಮತ್ತು ಸ್ಕಿನ್ನಲ್ಲಿದ್ದ ಕೊಳೆಯೆಲ್ಲ ನಮಗೆ ರಂಧ್ರ ರಂಧ್ರದಲ್ಲಿ ಸಿಗಾಕೊಂಡಿರ್ತದೆ. ಕೊಳೆ ನಾವು ವಾಶ್ ಮಾಡಿದರೂ ಕೂಡ ನಮಗೆ ಬರುವುದಿಲ್ಲ, ಎಲ್ಲ ಕೊಳೆ ಹೊರಗೆ ಬರುವುದಿಲ್ಲ. ಐಸ್ ಕ್ಯೂಬಲ್ಲಿ ನಾವು ಮಸಾಜ್ ಮಾಡಿ ಎಲ್ಲ ಕಡೆ ನಾವು ಕೊಡೋದ್ರಿಂದ ಅಲ್ಲಿ ರಂಧ್ರ ರಂಧ್ರದಲ್ಲಿ ಸಿಗಾಕೊಂಡಿದ್ದ ಕೊಳೆಯೆಲ್ಲ ಬರ್ತದೆ, ಮತ್ತು ಸ್ಕಿನ್ನಿಗೆ ಎಕ್ಸಸೈಸ್ ಸಿಗ್ತದೆ, ಮತ್ತು ಚರ್ಮಕ್ಕೆ ಒಂದು ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಐಸ್ ಕ್ಯೂಬಲ್ಲಿ ನಾವು ಮಸಾಜ್ ಕೊಡಬೇಕು. ಮತ್ತು ಸನ್ಸ್ಕ್ರೀನ್ ಯಾಕಪ್ಪ ಅಂದರೆ, ಸನ್ಸ್ಕ್ರೀನ್ ಸನ್ಸ್ಕ್ರೀನಿಂದ ನಮಗೆ ಒಂದು ಸೂರ್ಯನ ಬೆಳಕಿಂದ ಪ್ರೊಟೆಕ್ಟ್ ಮಾಡುತ್ತೆ ಮತ್ತು ಸ್ಕಿನ್ನಿಗೆ ಏನು ಡೈರೆಕ್ಟ್ ಡ್ಯಾಮೇಜ್ ಕೊಡೋದಿಲ್ಲ. ಮತ್ತು ನಾವು ಮನೆ ಒಳಗೆ ಇದ್ದರೂ ಕೂಡ, ಮನೆ ಹೊರಗೆ ಇದ್ದರೂ ಕೂಡ, ನಾವು ಸನ್ಸ್ಕ್ರೀನನ್ನು ಯಾವುದು ಮೇಕಪ್ ಇಲ್ಲದಿದ್ದರೂ ಕೂಡ ಸನ್ಸ್ಕ್ರೀನನ್ನು ಹಾಕಿ ಬಿಡೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬ ಒಂದು ಗ್ಲೋ ಕೊಡ್ತದೆ. ಸನ್ ಯಾವಾಗಲೂ ಸ್ಕಿನ್ ಪ್ರೊಟೆಕ್ಟ್ ಮಾಡಿ ಇಡ್ತದೆ. ಅದಕ್ಕೋಸ್ಕರ ನಾವು ಯಾವುದು ಬೇಕಿದ್ರೆ, ಯಾವುದು ಕಂಪನಿದು ಬೇಕಿದ್ರೆ ನಾವು ಸನ್ಸ್ಕ್ರೀನನ್ನು ಯೂಸ್ ಮಾಡ್ಬೋದು. ಇದು ಸನ್ಸ್ಕ್ರೀನ್ ಇಂದ ನಮಗೆ ಸಿಗುವಂಥ ಲಾಭ. ಮತ್ತು ನಾವು ಒಂದು ಡೈಲಿ ನಾವು ಯಾವಾಗಲೂ ಸ್ಕಿನ್ ಚೆನ್ನಾಗಿರಬೇಕು, ನಾವು ಯಾವಾಗಲೂ ಚೆಂದ ಕಾಣಬೇಕಂತ ಹೇಳಿದರೆ ನಮಗೆ ನೀರು ತುಂಬ ಮುಖ್ಯವಾಗಿರ್ತದೆ. ಒಂದು ನಾರ್ಮಲ್ ನೀರು ಕೂಡ ಒಂದು ಗಂಟೆಗೆ ಒಂದು ಗ್ಲಾಸ್ ನೀರನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಯಾವಾಗಲೂ ಡ್ರೈ ಸ್ಕಿನ್ ಆಗೋದಿಲ್ಲ ಮತ್ತು ತುಂಬ ಚಂದದಲ್ಲಿ ಸ್ಕಿನ್ ಬರ್ತದೆ. ಮತ್ತು ಎರಡನೇದು, ನಾವು ಒಂದು ಟೀ ಕುಡಿಯುವ ಅಭ್ಯಾಸ ಇದ್ದರೆ ಟೀಯನ್ನು ಬೆಳಿಗ್ಗೆ ನಾವೊಂದು ಗ್ರೀನ್ ಟೀ ಕುಡಿಬೋದು, ಇಲ್ಲ ಲೆಮನ್ ಟೀ ಕುಡಿಬೋದು. ಇದರಿಂದ ನಮಗೆ ಸ್ಕಿನ್ಗೆ ಒಂದು ಗ್ಲೋ ಬರುತ್ತೆ ಮತ್ತು ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ. ಮತ್ತು ಸ್ಕಿನ್ ಯಾವಾಗಲೂ ನಮ್ಗೆ ಚೆನ್ನಾಗಿರ್ಬೇಕಂದ್ರೆ ನಾವು ಅದು ಇಷ್ಟೆಲ್ಲ ರೋಟೀನನ್ನು ನಾವು ಬೆಳಗಿಂದ ಸಾಯಂಕಾಲವರೆಗೂ ನಾವು ದಿನನಿತ್ಯದ ನಮ್ಮ ಒಂದು ದಿನದ ಲೈಫಲ್ಲಿ ನಾವು ಇಷ್ಟೆಲ್ಲ ಅಳವಡಿಸ್ಕೋಬೇಕಾಗುತ್ತೆ. ಈ ಥರ ನಾವು ಒಂದು ವಾರ ಮಾಡಿಬಿಟ್ಟು, ಎರಡು ವಾರ ಮಾಡಿಬಿಟ್ಟು, ಒಂದು ತಿಂಗಳು ಮಾಡಿದ್ವಿ ಅಂದರೆ ನಮಗೆ ರಿಸಲ್ಟ್ ಬರೋದಿಲ್ಲ. ನಾವು ಯಾವಾಗಲೂ ಗ್ಲೋ ಆಗಿರಬೇಕು, ನಾವು ಯಾವಾಗಲೂ ಚೆಂದ ಕಾಣಬೇಕು, ನಾವು ಯಾವಾಗಲೂ ಒಂದು ತುಂಬ ಚೆಂದ ಕಾಣಬೇಕಂತ ಎಲ್ಲರಿಗೂ ಆಸೆ ಇರ್ತದಲ್ವ, ಹಾಗೆ ಕಾಣಲಿಕ್ಕೋಸ್ಕರ ಈ ರೋಟೀನನ್ನು ನಾವು ಯಾವಾಗಲೂ ಅಳವಡಿಸ್ಕೋಬೇಕು. ಇದರಿಂದ ನಮಗೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಏನು ನಾವು ಆರ್ಟಿಫಿಷಿಯಲ್ ಏನು ಯೂಸ್ ಮಾಡೋದಿಲ್ಲ. ನಾವು ಮನೆಯಲ್ಲಿದ್ದದ್ದು ಒಂದು ನೀ ನಾರ್ಮಲ್ ವಾಟ್ರಿಂದ, ಐಸ್ ಕ್ಯೂಬಿಂದ ಮತ್ತು ಒಂದು ಲೆಮನಿಂದ ನಾವು ಹೇಗೆಲ್ಲ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ನಮ್ಮ ಸ್ಕಿನ್ನನ್ನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ರೋಟೀನನ್ನು ನಾನು ಡೈಲಿ ಯೂಸ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಬೇಕನ್ನೋದು ನನ್ನ ಒಂದು ಉದ್ದೇಶ. ನಾನು ಇಷ್ಟು ವರ್ಷದಲ್ಲಿ ನಾನು ಏನೆಲ್ಲ ಮೇಂಟೈನ್ ಮಾಡ್ಕೊಂಡಿದ್ದೀನೋ ಅದನ್ನು ನಿಮಗೆ ತಲುಪಿಸ್ಬೇಕನ್ನೋ ಉದ್ದೇಶ ಒಂದು. ಹಾಗೆ ನನ್ನ ನನ್ನಾಗೆ ಎಲ್ಲರೂ ನೀವು ಆರೋಗ್ಯವಾಗಿರಬೇಕು, ನೀವು ಚೆಂದ ಕಾಣಬೇಕು. ಅದಕ್ಕೋಸ್ಕರ ನೀವು ಯಾವಾಗಲೂ ನನ್ನನ್ನು ಫಾಲೋ ಮಾಡಿದರೆ ನಾನು ಏನೆಲ್ಲ ಯೂಸ್ ಮಾಡ್ತೀನಿ, ನಾನು ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.